ಆದಂತಹ ಆ ಜಗನ್ಮಾತೆ ಆದಂತಹ ಪಾರ್ವತಿ ದೇವಿಯು ಬ್ರಹ್ಮಚಾರಿಣಿ ರೂಪದಲ್ಲಿ ಯಾವ ರೀತಿ ಈ ಜಗತ್ತಿಗೆ ಬಂದು ನಮ್ಮೆಲ್ಲರಿಗೂ ತಿಳಿಸಬೇಕಾದಂತಹ ವಿಚಾರವನ್ನ ಯಾವ ರೀತಿ ತಿಳಿಸ್ತಾಳೆ, ಅದನ್ನ ನಾವು ಯಾವ ರೀತಿಯಾಗಿ ಮ್ಯಾನಿಫೆಸ್ಟೇಷನ್ ಮಾಡಬೇಕು ಅನ್ನೋದನ್ನ ನಾವಿಲ್ಲಿ ನೋಡ್ತಾ ಹೋಗೋಣ. ಸೊ ಇಲ್ಲಿ ಬಂದು ಆ ತಾಯಿಯು ಬ್ರಹ್ಮಚಾರಿಣಿ ರೂಪದಲ್ಲಿ ಕಮಂಡಲ, ನೀವು ನೋಡ್ಬೋದು ಅವಳ ಸೌಮ್ಯವಾದಂತಹ ರೂಪ, ಕಮಂಡಲ, ಕಮಲ ಹಾಗೂ ಜಪಮಾಲೆಯನ್ನ ಹಿಡಿದಿರುವಂಥದ್ದು ನೀವು ನೋಡ್ಬೋದು. ಹಾಗೇನೇನೆ ಇಲ್ಲಿ ಬಂದು ಅವಳ ಒಂದು ವ್ಯಕ್ತಿತ್ವ ಅಂತ ಹೇಳಿದಂತಹ ಸಂದರ್ಭದಲ್ಲಿ ಅತ್ಯಂತ ಸೌಮ್ಯವಾದಂತಹ ರೂಪ ಅಂತ ಹೇಳ್ತೀನಿ. ಯಾಕೆಂದ್ರೆ ನಮಗೆ ಇದು ಪುರಾಣ ಕಥೆಗಳಲ್ಲಿ ನಿಮ್ಗೆ ಗೊತ್ತಿರದೆ ಹಿಮ ಹಿಮವಂತ ರಾಜನ ಮಗಳಾಗಿ ಇವಳು ಜನಿಸಿ ಪಾರ್ವತಿ ದೇವಿಯ ಅವತಾರ ಈ ಒಂಬತ್ತು ನವರಾತ್ರಿಯಲ್ಲಿ ವಿಭಿನ್ನವಾದಂತಹ ರೀತಿಯಲ್ಲಿ ಅವಳು ಅವತರಿಸಿ ನಮ್ಮೆಲ್ಲರಿಗೂ ಕೊಟ್ಟಿರುವಂಥದ್ದು ಅಂತ ಹೇಳ್ತೀನಿ. ಹಾಗೇನೇನೆ ಇಲ್ಲಿ ನೋಡಿ, ಯಾವಾಗ ಆ ತಾಯಿಯು ಆ ಒಂದು ದಂತಕಥೆ ಅಂತ ನಾವು ಹೇಳ್ತೀವಿ. ಯಾಕಂದ್ರೆ ಶಿವನನ್ನ ಮದುವೆ ಆದ ಮದುವೆ ಆಗಕ್ಕೆ ಆಕೆ ನಿರ್ಧರಿಸಿದಂತಹ ಸಂದರ್ಭದಲ್ಲಿ ಪೋಷಕರು ಅವಳನ್ನ ಹಲವಾರು ರೀತಿಯಲ್ಲಿ ತಡೀತಾರೆ. ಆದರೂ ಸಮೇತ ಅವಳು ಅದಕ್ಕೆ ಒಪ್ಪದೆ ಆ ತನ್ನ ದೃಢವಾದ ನಿಶ್ಚಯ ಮಾಡಿ ಅದನ್ನ ದೃಢವಾಗಿ ಉಳಿಸ್ಕೊಳ್ಳಕ್ಕೆ ನೋಡ್ತಾಳೆ. ಒಂದ್ ಕಡೆ ಹೇಳ್ತಾರೆ ಐದು ಸಾವಿರ ವರ್ಷಗಳ ಕಾಲ ಸಮೇತ ಅವಳು ತಪಸ್ಸನ್ನ ಮಾಡ್ತಾಳೆ ಅಂತ ಹೇಳಿ. ಆ ತಪಸ್ಸನ್ನ ಅಂದ್ರೆ ದೃಢವಾದ ಸಂಕಲ್ಪದಿಂದ ಆ ತಪಸ್ಸನ್ನ ಮಾಡ್ತಾರೆ ಅಂತ ಹೇಳ್ತಾರೆ. ಈ ಸಮಯದಲ್ಲಿ ಬ್ರಹ್ಮನಿಂದ ಶಿವನ ಮಗನ ಕೈಯಿಂದ ಮಾತ್ರ ಅಭೇದತೆ ನೀಡುವ ವರವನ್ನು ಪಡೆದಿದ್ದ ಅಸುರ ಮತ್ತು ತಾರಕಾಸುರ ನಿಂದನು ಸಮೇತ ದೇವತೆಗಳು ತೊಂದರೆಗೊಳಗಾದರೂ ಶಿವನನ್ನು ಮದುವೆ ಆಗಲು ಮತ್ತು ಮಗುವಿಗೆ ತಂದೆ ಆಗಲು ಪ್ರೇರೇಪಿಸಲು ದೇವರುಗಳು ಪ್ರೀತಿ ಮತ್ತು ಬಯಕೆಯ ದೇವರಾದ ಕಾಮದೇವನನ್ನ ಸೇರ್ಕೊಳ್ತಾರೆ. ಅಂತಹ ಸಂದರ್ಭದಲ್ಲಿ ಕಾಮದೇವನು ಧ್ಯಾನಸ್ಥ ಶಿವನ ಮೇಲೆ ಆಸೆಯ ಬಾಣವನ್ನೇ ಉಪಯೋಗ ಪ್ರಯೋಗ ಮಾಡ್ತಾನೆ. ನೀವು ನೋಡ್ಬೋದು ಶಿವನ ಧ್ಯಾನಕ್ಕೆ ಕೂತಂತಹ ಭಂಗಿಯನ್ನ ಶಿವನು ತನ್ನ ಮೂರನೆಯ ಕಣ್ಣನ್ನು ತೆರೆದ ತೆರೆದು ಕಾಮದೇವನನ್ನ ಬೂದಿ ಮಾಡ್ತಾನೆ. ಇಷ್ಟೆಲ್ಲ ಆದ್ರೂ ಸಮೇತ ಆ ಪಾರ್ವತಿ ದೇವಿಯು ಆ ದೃಢ ಸಂಕಲ್ಪದಲ್ಲಿ ಹಿಂಜರಿಯದೇ ಇಲ್ಲ. ಯಾಕಂದ್ರೆ ಪರ್ವತಗಳಲ್ಲಿ ವಾಸಿಸಿ ತಪಸ್ಸು, ಯೋಗ, ತಪಸ್ಸನ್ನು ಆಚರಿಸಿ ಎಲೆಗಳನ್ನ ತಿಂದು ನೀರನ್ನು ಕುಡಿದು ನದಿ ನೀರನ್ನು ಮಾತ್ರ ಸೇವಿಸುವ ಶಿವನ ವಿಶಿಷ್ಟವಾದಂಥ ತಪಸ್ವಿ ಜೀವನ ವಿಧಾನವನ್ನ ಸಮೇತ ಅವಳು ಅಳವಡಿಸ್ಕೋತಾಳೆ. ಹಾಗಾಗಿ ನಾವು ಹೆಣ್ಣಿಗೆ ಅರ್ಧಾಂಗಿ ಅಂತನೂ ಹೇಳ್ತೀವಿ. ಆದ್ರೆ ಇಲ್ಲಿ ನಾವು ಆ ಪ್ರಕೃತಿಯಲ್ಲಿ ಆ ತಾಯಿ ನಮಗೆ ಯಾವ ರೀತಿಯ ಸಂದೇಶವನ್ನ ಕೊಡ್ತಾಳೆ ಅನ್ನೋದು ಸಮೇತ ನಮಗೆ ಈ ಕಥೆಯಲ್ಲಿ ತುಂಬಾ ಮುಖ್ಯವಾದದ್ದು ಅಂತ ಹೇಳ್ತೀನಿ. ಹಾಗೆ ಈ ರೂಪದಲ್ಲಿ ಅವಳು ಬ್ರಹ್ಮಚಾರಿಣಿ ಅಂತಾನೆ ಪೂಜಿಸಲ್ಪಡ್ತಾಳೆ. ಅವಳ ಪರಿಶ್ರಮವು ಅತ್ಯಂತವಾಗಿ ಶಿವನ ಒಂದು ಗಮನ ಸೆಳೆಯುತ್ತೆ. ವೇಷ ಧರಿಸಿ ಅವನು ಪಾರ್ವತಿಯ ಬಳಿಗೆ ಹೋಗಿ ತನ್ನದೇ ಆದಂತಹ ನ್ಯೂನತೆಗಳನ್ನು ವಿಶಿಷ್ಟವಾದಂಥ ರೀತಿಯಲ್ಲಿ ಪಟ್ಟಿ ಮಾಡುವ ಮೂಲಕ ಅವಳನ್ನು ತಡೆಯಲು ಪ್ರಯತ್ನ ಮಾಡಿದ್ರೂ ಆ ಪಾರ್ವತಿ ಯಾವುದೇ ರೀತಿಯ ಆ ಶಿವನನ್ನು ಮದುವೆಯಾಗ್ಲಿಕ್ಕೆ ಯಾವ ರೀತಿ ದೃಢ ಸಂಕಲ್ಪವನ್ನ ಮಾಡಿದಳೋ ಅದನ್ನ ಅವಳು ಹಿಂತೆಕ್ಕೊಳ್ಳೋದಿಲ್ಲ. ಅಂತಹ ಸಮಯದಲ್ಲಿ ಪ್ರಕಂದಸುರ ಅಂತ ಹೇಳ್ಬಿಟ್ಟು ಒಬ್ಬ ಆ ಅಸುರ ಇರ್ತಾನೆ. ತನ್ನ ಅಪಾರವಾದಂತಹ ಸೈನ್ಯದೊಂದಿಗೆ ಪಾರ್ವತಿಯ ಮೇಲೆ ದಾಳಿ ಮಾಡ್ತಾನೆ. ಆದ್ರೂ ಸಮೇತ ಅವಳು ಏನು ಕಂಗೆಡಲ. ಪಾರ್ವತಿ ತನ್ನ ತಪಸ್ಸಿನ ಕೊನೆಯ ಹಂತದಲ್ಲಿರ್ತಾಳೆ ಮತ್ತು ತನ್ನನ್ನು ರಕ್ಷಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಪಾರ್ವತಿ ಅಸಹಾಯಕಳಾಗಿದ್ದಾಳೆ ಅಂತ ತಿಳ್ಕೊಂಡು ನೋಡಿ ದೇವತೆಗಳಾದಂತಹ ಲಕ್ಷ್ಮೀ, ಸರಸ್ವತಿ ಮಧ್ಯಪ್ರವೇಶಿಸ್ತಾರೆ. ಆದರೆ ಅಸುರರಿಂದ ಅವರ ಸಂಖ್ಯೆ ಕಡಿಮೆ ಆಯಿತೇ ಹೊರತು ಹಲವು ದಿನಗಳ ಹೋರಾಟ ನಂತರ ಪಾರ್ವತಿಯ ಕೈಯಲ್ಲಿದ್ದಂಥ, ನೀವು ನೋಡ್ಬೋದು ಬ್ರಹ್ಮಚಾರಿಣಿಯ ರೂಪದಲ್ಲಿರುವಂತಹ ಆ ತಾಯಿಯ ಕೈಯಲ್ಲಿ ಕಮಂಡಲ ಇರುತ್ತೆ. ಆ ಪಾರ್ವತಿಯ ಪಕ್ಕದಲ್ಲಿದ್ದಂತಹ ಕಮಂಡಲವು ಬಿದ್ದವು ಮತ್ತು ಅದರ ಪರಿಣಾಮವಾಗಿ ಉಂಟಾದಂತಹ ಪ್ರವಾಹದಲ್ಲಿ ಎಲ್ಲ ಅಸುರರು ಸಮೇತ ಕೊಚ್ಚಿ ಹೋಯ್ತಾರೆ. ಕಣ್ಣು ತೆರೆದು ಪಾರ್ವತಿ ಅದನ್ನ ನೋಡಿದಂತಹ ಸಂದರ್ಭದಲ್ಲಿ ಜ್ವಾಲೆಗಳ ಮುಖಾಂತರ ಹೊರಸೂಸುತ್ತೆ. ಇದನ್ನ ಇದರ ಮುಖಾಂತರ ಆ ಪ್ರಕಂದಸುರ ಆ ಅಸುರ ದಹಿಸ್ತಾನೆ. ಅಂದ್ರೆ ಪಾರ್ವತಿಯ ಆ ತಪಸ್ಸನ್ನ ನೀವು ನೋಡ್ಬೋದು. ಆ ಕೈಯಲ್ಲಿ ಜಪಮಾಲೆ, ಆ ಜಪಮಾಲೆಯಿಂದ ಆ ಜಪದಿಂದ ಬಂದಂತಹ ಒಂದು ದುಷ್ಟರನ್ನ ಅವಳು ತನ್ನ ಕಣ್ಣಿನಿಂದಲೇ ಸುಡ್ತಾಳೆ ಅಂತ ಇಲ್ಲಿ ನಾವು ಅರ್ಥ ಮಾಡ್ಕೊಳ್ಳೋದು ಏನು ಅಂತಂದ್ರೆ, ನಮ್ಮ ಸರಿಯಾದ ದೃಢ ಸಂಕಲ್ಪ ಆಗಿರ್ಬೋದು. ಆ ದೃಢ ಸಂಕಲ್ಪವು ಸರಿಯಾಗಿತ್ತು ಅಂತಂದ್ರೆ ಖಂಡಿತವಾಗ್ಲೂ ನಮ್ಮ ಜೀವನದಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಿಂದ ನಾವು ಹೊರ ಬರ್ಬೋದು ಅಂತ ಹೇಳ್ತೀನಿ. ನೋಡಿ, ಇಂತಹ ಒಂದು ನವರಾತ್ರಿಯ ಸಂದರ್ಭದಲ್ಲಿ ಆ ಪಾರ್ವತಿ ದೇವಿ ಎಷ್ಟು ಕಠೋರವಾದಂತಹ ತಪಸ್ಸು ರೀತಿ ಇತ್ತು, ಅದೆಲ್ಲರಿಗೂ ಗೊತ್ತಿರುವಂತಹ ಕತೆ ಅಂತಾನೆ ನಾನು ಹೇಳ್ತೀನಿ. ಯಾಕಂದ್ರೆ ಇದೆಲ್ಲ ಕಡೆ ಸಿಗುತ್ತೆ. ಹಾಗಾಗಿ ಶಿವನನ್ನ ಮದುವೆ ಆಗ್ಬೇಕು ಅಥವಾ ಶಿವನನ್ನೇ ನಾನು ವರಿಸ್ಬೇಕು ಅಂತ ಹೇಳಿದಂತಹ ಸಂದರ್ಭದಲ್ಲಿ ಅವಳು ಮಾಡಿದಂತಹ ಕ ಏನು ಕಠೋರವಾದಂತಹ ಒಂದು ತಪಸ್ಸು. ಇಲ್ಲಿ ನಾನೇನ್ ನಿಮ್ಗೆ ಹೇಳ್ತೀನಿ ಅಂತಂದ್ರೆ, ಎಂತಹ ಸಂದರ್ಭದಲ್ಲೂ ಸಮೇತ ನಾವು ಯಾವುದೇ ಜಪ ತಪ ಅನುಷ್ಠಾನಗಳನ್ನ ಸಮೇತ ನಾವು ಮಾಡಿದಂತಹ ಸಂದರ್ಭದಲ್ಲಿ ನಮಗೆ ಯಾವುದೇ ಅಡ್ಡಿಗಳು, ಆತಂಕಗಳು, ಅವಳಿಗೆ ಎಲ್ಲರೂ ಬಂದು ಹೇಳ್ತಾರೆ ಅವನು ಸ್ಮಶಾನಧಾರಿ, ಅವನು ಈ ತರ ಇರ್ತಾನೆ, ಭಸ್ಮ ಭಸ್ಮಧಾರಿಯಾಗಿ ಅವಳ ಮದುವೆ ಆದ್ರೆ ನಿನ್ಗೆ ಏನ್ ಸಿಗುತ್ತೆ ಅಂತ. ಆ ಏನೇ ಅವಳಿಗೆ ಅಡೆತಡೆಗಳು ಬಂದ್ರು ತನ್ನ ದೃಢ ಸಂಕಲ್ಪದಿಂದ ಅವಳು ನಿಂತಿರ್ತಾಳೆ. ಇಲ್ಲಿ ಆ ದೃಢ ಸಂಕಲ್ಪ ನಮಗೆ ಏನ್ ತೋರಿಸುತ್ತೆ ಅಂತಂದ್ರೆ ನಮಗೆ ಸನ್ಮಾರ್ಗವನ್ನ ತೋರಿಸುತ್ತೆ. ಅದರ ಜೊತೆಗೆ ನಾವು ಕೆಟ್ಟದನ್ನ ಪಡೆಯದೆ ಒಳ್ಳೆಯದನ್ನ ನಾವು ಸನ್ಮಾರ್ಗದಲ್ಲಿ ಹೋದಂತಹ ಸಂದರ್ಭದಲ್ಲಿ ಖಂಡಿತವಾಗ್ಲೂ ಅದು ನಮಗೆ ಸಿಗುತ್ತೆ ಅಂತ. ಎಂತ ಕಠೋರ ಸಂದರ್ಭದಲ್ಲೂ ಸಮೇತ ನಾವು ಅದನ್ನ ಗೆಲ್ಬೋದು. ಇದರಿಂದ ನಾವು ತಿಳ್ಕೊಬೇಕು, ಇಲ್ಲಿ ನಮಗೆ ತಪಸ್ಸಿಗೆ ಧ್ಯಾನಕ್ಕೆ ಹೆಚ್ಚಿನವಾದಂತ ಮಹತ್ವವಿದೆ ಅಂತ. ಹಾಗೆ ನಮ್ಮ ವಿದ್ಯೆಗೆ ಜ್ಞಾನಕ್ಕೆ ಆ ಬ್ರಹ್ಮಚಾರಿಣಿ ದೇವಿಯು ಸಕಲ ಒಂದು ಆ ಏನು ಆಶ್ರಯದಾತಳು ಸಮೇತ ಆಗ್ತಾಳೆ. ಯಾಕೆಂದ್ರೆ ನಾವು ಯಾವುದೇ ಒಂದು ಸಾಧನೆಯನ್ನ ಮಾಡ್ಬೇಕು ಅಂತಂದ್ರೆ ನಮಗೆ ಆ ಏನು ಅರ್ಜೆಂಟಿಗೆ ಯಾವಾಗ ಆಗಲ್ಲ. ಯಾಕಂದ್ರೆ ಅದು ಹಂತ ಹಂತವಾಗಿ ಹೋಗುತ್ತಲ್ಲ. ಅದೇ ರೀತಿ ನಾವು ನೋಡಿ ಆ ಜಗನ್ಮಾತೆನೇ ಈ ಭೂಮಿಗೆ ಬಂದು ನಮಗೆ ಹೇಳ್ಕೊಟ್ಟಿರೋದು ತಪಸ್ಸು, ಧ್ಯಾನ, ಜ್ಞಾನದಲ್ಲಿ ಇರುವಂತಹ ವಿಧಿವಿಧಾನಗಳು ಅಂತ. ಹಾಗಾಗಿ ಈ ತಪಸ್ಸಿನಲ್ಲಿ ಕೂತಿದ್ದರೂ ಸಮೇತ ಹಿಮವತ್ ರಾಜನ ತಪಸ್ ಮಾಡಲು ಆ ಜಾಗ ಬೇಕು ಅಂತ ಬಂದು ಕೇಳಿದಂತಹ ಸಂದರ್ಭದಲ್ಲಿ, ಆ ತಪಸ್ಸು ಮಾಡುವಂತಹ ಸಂದರ್ಭದಲ್ಲಿ ಶಿವನಿಗೆ ಆಗುವಂತಹ ಭಂಗಗಳನ್ನು ಸಮೇತ ಹಲವಾರು ಪುರಾಣಗಳಲ್ಲಿ ಸಮೇತ ಉಲ್ಲೇಖ ಆಗಿದೆ. ಆದರೆ ನಾವು ಇದೆಲ್ಲವೂ ನಮ್ಗೇನಾಗುತ್ತೆ ಅಂದ್ರೆ ಈ ಬ್ರಹ್ಮಾಂಡದಲ್ಲಿ ಅಂದ್ರೆ ಬ್ರಹ್ಮಾಂಡದಲ್ಲಿ ನಮಗೆ ಯಾವುದು ಇಲ್ಲ ಅಂತ ನಾವು ತಿಳ್ಕೊಳ್ಳೋಂಗಿಲ್ಲ. ಯಾಕಂದ್ರೆ ಬ್ರಹ್ಮ ಅಂತಂದ್ರೆ ಅಗೋಚರವಾಗಿರುವಂಥದ್ದು, ಚಾರಿಣಿ ಅಂದ್ರೆ ಮೂಮೆಂಟ್, ಅಂದ್ರೆ ಬ್ರಹ್ಮಾಂಡದಲ್ಲಿ ನಮಗೆ ಎಲ್ಲವೂ ಸಿಗುತ್ತೆ. ಹಾಗಾಗಿ ಈ ಬ್ರಹ್ಮಾಂಡದಲ್ಲಿ ಸಿಗುವಂತ ಎಲ್ಲ ಫ್ರೀಕ್ವೆನ್ಸಿಗೆ ನಾವು ಕನೆಕ್ಟ್ ಆಗ್ಬೇಕು ಅಂತ ಹೇಳ್ತೀನಿ. ಹಾಗಾಗಿ ಬ್ರಹ್ಮಾಂಡದಲ್ಲಿ ಯಾವುದು ನಮಗೆ ಬೇಕು ಯಾವುದು ಬೇಡ ಅನ್ನೋದಕ್ಕಿಂತ ನಮಗೆ ಸಿಗುವಂತಹ ಎಲ್ಲ ಫ್ರೀಕ್ವೆನ್ಸಿ ಅಂದ್ರೆ ಒಳ್ಳೆ ಶುಭವಾದಂತಹ, ಅದನ್ನೇ ನಾವು ಮ್ಯಾನಿಫೆಸ್ಟೇಷನ್ ಅಂತ ಕೆಲವರು ಹೇಳ್ತಾರೆ. ಆದ್ರೆ ಇಲ್ಲಿ ಜಪ, ತಪ, ಮಂತ್ರ, ಅನುಷ್ಠಾನ, ಉಪವಾಸ. ಯಾಕಂದ್ರೆ ಶಿವನನ್ನ ಮದುವೆ ಆಗ್ಬೇಕು ಅಂತೇಳಿ ಆ ಪಾರ್ವತಿ ಎಷ್ಟು ಉಪವಾಸ, ಧ್ಯಾನ, ತಪಸ್ಸು ಎಲ್ಲವನ್ನು ಮಾಡ್ತಾಳೆ. ಯಾಕಂದ್ರೆ ಹಿಂದಿನ ಆ ಇದರಲ್ಲಿ ಸತಿದೇವಿಯಾಗಿ ಯಜ್ಞಕುಂಡದಲ್ಲಿ ಹೇಗೆ ಬಿದ್ದಿರ್ತಾಳೋ ಅದು ಮತ್ತೆ ಪುನರ್ಜನ್ಮದಲ್ಲಿ ಆ ಹಿಮವಂತ ರಾಜನ ಮಗಳಾಗಿ ಒಂಬತ್ತು ರೂಪದಲ್ಲಿ ಬರುವಂಥದ್ದು. ಇದು ಕತೆ ಗೊತ್ತಿರೋದ್ರಿಂದ ಕಥೆಯನ್ನು ಹೇಳಕ್ ಹೋಗಲ್ಲ. ಹಾಗಾಗಿ ಆ ಶಿವನ ಅವತಾರ ಎಲ್ರಿಗೂ ಗೊತ್ತಿರುವಂಥದ್ದು. ಹಾಗೇನೆ ನಮ್ಮ ಜೀವನದಲ್ಲಿ ಏನೇ ಚಾಲೆಂಜ್ ಬರಲಿ ಅದನ್ನ ನಾವು ಎಷ್ಟು ಬೇಕು ಅಷ್ಟು ಪಡಿಬೇಕು ಅಂತ ತಿಳ್ಕೊಬಿಡಿ. ಏನೇ ಚಾಲೆಂಜ್ ಬಂದ್ರೂ ನಾವದನ್ನ ಸರಿಪಡಿಸ್ಕೋಬೇ ಬ ಸರಿಪಡಿಸ್ಕೋಬೇಕು, ಜೊತೆಗೆ ಬಗೆಹರಿಸ್ಕೋಬೇಕು ಅಂತ ಹೇಳ್ತೀನಿ. ಯಾಕೆಂದ್ರೆ ಎಂತ ಘನಘೋರವಾದಂತಹ ಸಂದರ್ಭದಲ್ಲೂ ಸಮೇತ ನಮಗೆ ಜೀವನದಲ್ಲಿ ಏನೇ ಅವಮಾನಗಳು ಬರಲಿ, ಏನೇ ಆಪತ್ತುಗಳು ಬಂದ್ರೂ ನಮಗೆ ನಾವು ಅದನ್ನ ಮೆಟ್ಟಿ ನಿಂತು ಗೆಲ್ಲಬೇಕು ಅಂತಾನೆ ಈ ನವರಾತ್ರಿಯ ಒಂದು ಎರಡನೇ ದಿನದ ಒಂದು ಸಂದೇಶ ಅಂತ ಹೇಳ್ತೀನಿ. ಹಾಗಾಗಿ ಈ ನವರಾತ್ರಿಯ ಸಂದೇಶ ತಾಯಿಯು ನಮಗೆ ಇದು ಜಗತ್ತಿಗೆ ನೀಡುವಂಥದ್ದು ಅಂತ ಹೇಳಿ. ಸೊ ಇದು ಪರಮಸತ್ಯ ಅಂತಾನೆ ನಾನು ಹೇಳ್ತೀನಿ. ಯಾಕಂದ್ರೆ ನಮ್ಮೊಳಗಡೆ ಇರುವಂತಹ ಅಂತರ್ಶಕ್ತಿಯನ್ನ ನಾವು ಹೆಚ್ಚಿಸ್ಕೋಬೇಕು, ಸರಿಯಾದ ಒಂದು ದೃಢ ಸಂಕಲ್ಪವನ್ನ ಮಾಡ್ಬೇಕು. ಸರಿಯಾದ ರೀತಿಯಲ್ಲಿ ನೀವು ಆ ಜಗನ್ಮಾತೆಯನ್ನ ನೀವು ನಿಮ್ಮ ಮನೆಗೆ ಕರೆದಿದ್ದೇ ಆದಲ್ಲಿ ಖಂಡಿತವಾಗ್ಲೂ ನಿಮ್ಮ ಸಕಲ ಕಷ್ಟಗಳನ್ನ ನೀವು ಅವಳು ನಿಮಗೆ ದೂರ ಮಾಡಿ ನಿಮ್ಮ ಅರಿವಿಗೆ, ನಿಮ್ಮ ಜ್ಞಾನಕ್ಕೆ, ನಿಮ್ಮ ಒಳಗಡೆ ಇರುವಂತಹ ಎಲ್ಲವನ್ನು ಸಮೇತ ಅವಳು ನಿಮಗೆ ಒಂದು ಏನು ದೃಢೀಕರಿಸ್ಪಡ್ತಾಳೆ ಅಂತೇಳಿ ನೀವು ಅವಳ ಒಂದು ಅವತಾರವನ್ನ ನೋಡ್ಬೋದು. ಆ ತಾಯಿ ಆ ಬಿಳಿ ಸೀರೆ ಕೈಯಲ್ಲಿ ಕಮಂಡಲ ಜಪಮಾಲೆಯನ್ನು ಹೇಗೆ ಇಟ್ಕೊಂಡಿದ್ದಾಳೋ ಹಾಗೆ ಪ್ರಪಂಚದಾದ್ಯಂತ ಆ ಸುಂದರತ್ವ ನೀವು ನೋಡ್ಬೋದು. ನಮ್ಮ ಸ್ಕೈ ಅಥವಾ ನಾವು ಹೇಗೆ ಆಕಾಶವನ್ನ ನೋಡಿದಾಗ ಎಷ್ಟು ತಿಳಿ ನೀಲಿ ಬಿಳುಪು ಹೇಗೆ ಕಾಣುತ್ತೋ ಅಂದ್ರೆ ಆ ಬ್ರಹ್ಮಾಂಡದಲ್ಲಿ ನಾವು ಆ ಕನೆಕ್ಟ್ ಆಗ್ಬೇಕು. ಹಾಗಾಗಿ ಬ್ರಹ್ಮಚಾರಿಣಿ ಅಂದ್ರೆ ಬ್ರಹ್ಮಾಂಡದ ಅನಂತವಾದಂತಹ ಶಕ್ತಿ ಹೇಳಿದೆ. ಚಾರಿಣಿ ಅಂದ್ರೆ ಮುಂದುವರಿಯೋದು ಅಥವಾ ಮೂವ್ಮೆಂಟ್ಸ್ ಅಂತ. ಹಾಗಾಗಿ ನಮ್ಮ ಜೀವನದಲ್ಲಿ ಯಾವುದೇ ಒಂದು ಕೆಲಸಗಳಾಗ್ಬೇಕು ಅಥವಾ ಒಂದು ಜೀವನವು ಮೂವ್ಮೆಂಟ್ಸ್ ಆಗ್ಬೇಕು ಅಂತಂದ್ರೆ ನಮಗೆ ಎಷ್ಟೇ ದೈಹಿಕ ಶ್ರಮಗಳು ಇದ್ರೂ ಕೆಲವೊಮ್ಮೊಮ್ಮೆ ಆಗೋದಿಲ್ಲ. ಅಂತಹ ಸಂದರ್ಭದಲ್ಲಿ ನಾವು ಬ್ರಹ್ಮಾಂಡದ ಜೊತೆಗೆ ನಾವು ಪ್ರಕೃತಿಯಲ್ಲಿ ಕನೆಕ್ಟ್ ಆಗ್ಬೇಕು. ಇದೇ ಈ ನವರಾತ್ರಿಯ ಒಂದು ಸಂದೇಶ. ಸೊ ಹಾಗಾಗಿ ನಾವು ಕನೆ ಅಂದ್ರೆ ಪ್ರಕೃತಿಗೆ ಅಥವಾ ಆ ದೇವಿಗೆ ನಾವು ಕನೆಕ್ಟ್ ಆಗೋದ್ರಿಂದ ನಮ್ಗೆ ಖಂಡಿತವೂ ಸಕಲವೂ ಒಳ್ಳೆಯದೇ ಆಗುತ್ತೆ ಅಂತ ಹೇಳ್ತೀನಿ. ಯಾಕೆ ಅಂತಂದ್ರೆ ನೋಡಿ, ಒಂದು ಗಿಡವನ್ನ ತಂದು ನೀವು ನೆಡ್ಬೋದು ಹೊರತು ಆ ಗಿಡಕ್ಕೆ ನೀರನ್ನ ಹಾಕ್ಬೋದು, ಆದ್ರೆ ಆ ಬಿಸಿಲು ಕೊಡುವಂಥದ್ದು ಆ ಭಗವಂತ ಅಥವಾ ಆ ಪ್ರಕೃತಿ ಮಾತೆ. ಹಾಗೇನೇನೆ ಆ ಗಿಡಕ್ಕೆ ನೀ ನೀರು ಬೇಕಾಗಿರುವಂಥದ್ದು, ಆ ನೀರನ್ನು ಕೊಡುವಂಥದ್ದು ಸಮೇತ ಆ ಪ್ರಕೃತಿ, ಆ ಗಾಳಿ, ಆ ಏನಿದೆ ಅದೆಲ್ಲವನ್ನು. ಆದ್ರೆ ಅದಕ್ಕೆ ಬೇಕಾಗಿರುವ ಕಲರ್ ಆಗಿರ್ಬೋದು ಅಥವಾ ಹಣ್ಣುಗಳಾಗಿರ್ಬೋದು, ಆ ಬೀಜಗಳಾಗಿರ್ಬೋದು, ಅದೆಲ್ಲವೂ ನಾವು ಬರ್ಲಿಕ್ಕಿಂತ ಮುಂಚೆ ಪ್ರಕೃತಿಯಲ್ಲಿ ಸೃಷ್ಟಿಯಾಗಿದೆ. ಹಾಗಾಗಿ ಅದರ ಬಣ್ಣ, ಇವೆಲ್ಲವೂ ಬಣ್ಣ, ವಾಸನೆ, ರುಚಿ ಇದೆಲ್ಲವೂ ಪ್ರಕೃತಿಯಿಂದ ಆ ಬ್ರಹ್ಮ ಭಗವಂತನಿಂದ ಸೃಷ್ಟಿಯಾಗಿರೋದು. ಹಾಗಾಗಿ ನಮಗೆ ಎಷ್ಟು ಬಾರಿ ಸಮೇತ ನೀವು ಎಷ್ಟೋ ಬಾರಿ ಹಲವಾರು ಕ್ಷೇತ್ರದ ಕೆಳಗಡೆ ಕಡೆಗೆ ಹೋಗಿರ್ತೀರಿ, ಎಷ್ಟೋ ದೇವಸ್ಥಾನಗಳ ಕಡೆಗೆ ಹೋದಂತಹ ಸಂದರ್ಭದಲ್ಲಿ ಇಲ್ಲಿ ರಾಮ ಓಡಾಡಿದಂತೆ ಅಥವಾ ಸೀತೆ ಓಡಾಡಿದ್ರಂತೆ ಅಥವಾ ಇಲ್ಲಿ ಶಿವ ಓಡಾಡಿದಂತೆ, ಇದು ಶಿವನ ಪಾದ ಅಥವಾ ಸೀತೆಯ ಪಾದ, ಪಾರ್ವತಿಯ ಪಾದ. ಈಗ ನೀವು ನಾರ್ತ್ ಇಂಡಿಯಾ ಕಡೆ ಎಲ್ಲ ಹೋದಾಗ ಹೇಳ್ತಾರೆ ನೋಡಿ, ಇಲ್ಲಿ ಪಾರ್ವತಿ ದೇವಿ, ಈಗ ಸತೀದೇವಿಯ ಒಂದು ಆ ಏನು ನಾವು ಹೇಳ್ತೀವಿ ಏನು ನೂರ ಎಂಟು ಶಕ್ತಿ ಪೀಠಗಳು ಅಂತೇಳಿ. ಇಲ್ಲಿ ಕಾಮಾಖ್ಯ ಯೋನಿ ಪೀಠಕ್ಕೆ ಹೋದಾಗ ತಾಯಿಯ ಯೋನಿ ಬಿದ್ದಂತಹ ಜಾಗ, ಚಾಮುಂಡಿ ಬೆಟ್ಟದಲ್ಲಿ ಬಂದಾಗ ಆ ಸತೀದೇವಿಯ ಕೂದಲು ಬಿದ್ದ ಜಾಗ ಅಂತ. ಹಾಗೇನೇನೆ ಈ ತರ ಪ್ರಪಂಚದ ಆದ್ಯಂತವಾಗಿ ಆ ಬ್ರಹ್ಮಚಾರಿಣಿಯ ರೂಪದಲ್ಲಿ ಆ ತಾಯಿಯ ಒಂದು ಅಂತರ್ಗತವಾದಂಥ ಶಕ್ತಿ ಪ್ರಕೃತಿಯಲ್ಲಿ ಇದೆ. ಹಾಗಾಗಿ ನಾವು ಆಕೆಯ ಸೌಮ್ಯತೆಯನ್ನು ನೋಡಿದ್ರೆ ನಾವು ಎಂಥವ್ರು ಸಮೇತ ಎಂಥ ಕಷ್ಟದಿಂದ ಸಮೇತ ನಾವು ಹೊರಗಡೆ ಬರ್ಬೋದು. ಹಾಗಾಗಿ ನಮಗೆ ಇಲ್ಲಿ ಬೇಕಾಗಿರೋದು ಸಮಯ, ತಾಳ್ಮೆ, ಅದರ ಜೊತೆಗೆ ದೃಢ ಸಂಕಲ್ಪ, ಧ್ಯಾನ, ಮಂತ್ರ, ಜಪ ಅಂತ. ಹಾಗಾಗಿ ಆಕೆ ಶೈಲಪುತ್ರಿಯ ರೂಪದಲ್ಲಿ ನಮಗೆ ಕಾಣಿಸಿಕೊಂಡು ನಮಗೆ ಮಾನವ ಕುಲಕ್ಕೆ ಸಂದೇಶವನ್ನ ಕೊಡ್ತಾ ಇರೋದು. ಹಾಗಾಗಿ ನಮ್ಮ ಜೀವನದಲ್ಲಿ ನಿಜವಾಗ್ಲೂ ನಮಗೆ ಎಂಥ ಕೆಲಸಗಳು ಆರಂಭ ಆಗ್ಬೇಕು ಅಂತಂದ್ರೆ ಚಾರಿಣಿ ಮೀನ್ಸ್ ಮೂಮೆಂಟ್ಸ್ ಅಂತ. ಹಾಗಾಗಿ ಎಂತಹ ಸಮಸ್ಯೆಗಳಿದ್ರು ಅದು ನಮಗೆ ದೂರ ಆಗುತ್ತೆ ಅಂತ. ಹಾಗಾಗಿ ಆಕೆ ಯಾವ ರೀತಿಯಾಗಿ ತನ್ನ ಜಪದಿಂದ ತಪದಿಂದ ಆ ಏನು ದುಷ್ಟರನ್ನ, ದುರುಳರನ್ನ, ಆ ರಾಕ್ಷಸರನ್ನ ತನಗ ಕಣ್ದೃಷ್ಟಿಯಿಂದನೇನೆ ಸಂಹಾರ ಮಾಡಿದ್ಲು. ಹಾಗೇನೇನೆ ನಾವು ಇಂಥ ದಿನಗಳಲ್ಲಿ ಪ್ರಕೃತಿ ದೇವಿಯು ನಮಗೆ ಕೊಟ್ಟಿರುವಂತಹ ನವರಾತ್ರಿಯ ಸಂದರ್ಭದಲ್ಲಿ ನಾವು ನಾವು ಯಾವುದು ಮ್ಯಾನಿಫೆಸ್ಟೇಷನ್ ಅಥವಾ ಯಾವುದನ್ನ ನಾವು ಸರಿಯಾಗಿ, ಈಗ ಯಾವುದೇ ಒಂದು ಭೂಮಿಯ ವಿಚಾರ ಆಗಿರ್ಬೋದು, ಒಂದು ಸೈಟಿನ ವಿಚಾರ ಆಗಿರ್ಬೋದು, ಅಥವಾ ಒಂದು ಮನೆ ಕಟ್ಟೋ ವಿಚಾರ ಆಗಿರ್ಬೋದು, ಆರೋಗ್ಯದ ವಿಚಾರ ಆಗಿರ್ಬೋದು, ಮಾಂತ್ರಿಕ ಬಾಧೆಯ ವಿಚಾರ ಆಗಿರ್ಬೋದು, ಅಥವಾ ವಿವಾಹಕ್ಕೆ ಅಡೆತಡೆಯ ವಿಚಾರಗಳಾಗಿರ್ಬೋದು, ನೀವು ಯಾವುದೋ ಒಂದು ಸಂಕಲ್ಪವನ್ನ ಮಾಡಿದ್ರಿ ಅನ್ಕೊಳ್ಳಿ, ಆ ಸಂಕಲ್ಪವು ಪೂರ್ತಿಯಾಗಿ ನಿಮಗೆ ನೆರವೇರುವ ತನಕನೂ ನಿಮಗೆ ಹಲವಾರು ಅಡ್ಡಿ ಆತಂಕಗಳು ಬರುತ್ತೆ. ನಿಮಗೆ ಒಂದು ಆರೋಗ್ಯ ಇರ್ಬೋದು, ಯಾವುದೇ ವಿಚಾರವಾಗ್ಲಿ ಅಡ್ಡಿ ಆತಂಕಗಳು ಬರ್ತಾ ಇದ್ರೆ ನಿಮ್ಮ ಸರಿಯಾದ ದೃಢ ಸಂಕಲ್ಪವನ್ನ ಮಾಡಿ ಸರಿಯಾದ ರೀತಿಯಲ್ಲಿ ಮಂತ್ರ, ಜಪ, ತಪ ಅನುಷ್ಠಾನಗಳನ್ನು ನೀವು ಸರಿಯಾಗಿ ಮಾಡಿದೆ ಆಗಿತ್ತು ಅಂದ್ರೆ ಖಂಡಿತವಾಗ್ಲೂ ಈ ಬ್ರಹ್ಮಚಾರಿಣಿಯ ರೂಪದಲ್ಲಿ ಆ ತಾಯಿಯು ನಮಗೆ ತೋರಿಸ್ಕೊಡುವಂಥದ್ದು. ಹಾಗಾಗಿ ಇಲ್ಲಿ ಬಂದು ನಮಗೆ ತಾಳ್ಮೆ ಮುಖ್ಯ, ಅದರ ಜೊತೆಗೆ ಮಂತ್ರ, ಜಪ, ತಪಗಳು ಅಂತ. ಹಾಗೇನೆ ಇಲ್ಲಿ ಬಂದು ನೀವು ಹೇಳ್ಕೊಳ್ಳುವಂತ ಮಂತ್ರ ಬಂದು ಓಂ ದುಂ ದುರ್ಗಾಯ ನಮಃ, ಓಂ ದುಂ ದುರ್ಗಾಯ ನಮಃ ಅಂತೇಳಿ ಸಮೇತ ನೀವು ಹೇಳ್ಕೋಬಹುದು. ಹಾಗೇನೇ ಈ ದುರ್ಗಾದೇವಿಯ ಮಂತ್ರ ಒಂದು ಪಾರ್ವತಿಯ ಒಂದು ಅವತಾರ ಬ್ರಹ್ಮಚಾರಿಣಿ ದೇವಿ ಅಂತ. ಹಾಗೆ ನೀವು ಮಂತ್ರವನ್ನು ಹೇಳೋದಾದ್ರೆ ಓಂ ದೇವಿ ಬ್ರಹ್ಮಚಾರಿಣಿ ನಮಃ, ಓಂ ದೇವಿ ಬ್ರಹ್ಮಚಾರಿಣಿಯ ನಮಃ ಅಂತ ಹೇಳ್ಬಿಟ್ಟು ಹೇಳ್ಬೋದು. ಯಾಕಂದ್ರೆ ಈ ಕಥೆಯಲ್ಲಿ ನಾವು ಹಲವಾರು ರೀತಿಯಾದಂತಹ ಒಂದು ನಮ್ಮ ಜೀವನಕ್ಕೆ ಬೇಕಾಗಿರುವಂತಹ ಹಲವಾರು ವಿಧಾನಗಳನ್ನ ಅಳವಡಿಸ್ಕೋಬಹುದು ಅಂತ. ನೋಡಿ, ಅಲ್ಲಿ ಜಪಮಾಲೆ ಮತ್ತು ಎಡಗೈಲಿ ಕಮಂಡಲ, ಆ ಕಮಂಡಲದ ನೀರಿನಿಂದಲೇ ರಾಕ್ಷಸರು ಸತ್ತು ಹೋದ್ರು ಅಂತ ಹೇಳಿ ಹೇಳ್ತಾರೆ. ಅಂದ್ರೆ ಇಲ್ಲಿ ಹೇಳುವಂಥದ್ದು ನಮ್ಮ ಜಪಾತಪ ಅನುಷ್ಠಾನ ಅಥವಾ ಆ ಬಿಳಿ ಬಟ್ಟೆಯನ್ನ ನೋಡಿದಾಗ ಅದು ಸೌಮ್ಯತೆಯ ಒಂದು ಸಂಕೇತ. ನಾವು ಯಾವುದೇ ರೀತಿಯ ಒಂದು ಅಡೆತಡೆಗಳು ಎದುರಾದಂತಹ ಸಂದರ್ಭದಲ್ಲಿ ಆ ತಾಯಿಯು ಸೌಮ್ಯವಾಗಿ ಶಿವನನ್ನು ಒಲಿಸಿಕೊಳ್ಳಲು, ಅಂದ್ರೆ ಶಿವನನ್ನ ಮದುವೆ ಆಗಲು ಒಲಿಸಿಕೊಂಡಿದ್ದು ಈ ಕೈಯಲ್ಲಿ ಜಪಮಾಲೆ ಜೊತೆಗೆ ಕಮಂಡಲ, ಅಂದ್ರೆ ಬ್ರಹ್ಮಚಾರಿಣಿಯ ರೂಪದಲ್ಲಿ ಅವಳು ಕಂಡ. ಹಾಗಾಗಿ ನಾವು ನಮ್ಮ ಜೀವನದಲ್ಲಿ ಏನೇ ಸಮಸ್ಯೆಗಳು ಬಂದಂತಹ ಸಂದರ್ಭದಲ್ಲಿ ನಾವು ಸಮಾಧಾನ ಚಿತ್ತರಾಗಿ ನಾವು ಜಪ ತಪ ಮಂತ್ರಗಳು ಅನುಷ್ಠಾನದ ಮುಖಾಂತರ ಜೊತೆಗೆ ಉಪವಾಸ. ಇಲ್ಲಿ ಆ ತಾಯಿಯು ಶಿವನನ್ನ ಒಂದು ಮದುವೆ ಆಗ್ಬೇಕು ಅಂತ ಹೇಳಿದಂತಹ ಸಂದರ್ಭದಲ್ಲಿ ಒಂದು ಉಪವಾಸವನ್ನು ಸಮೇತ ಮಾಡ್ತಾಳೆ ಅಂತ ಹೇಳ್ತಾರೆ. ಹಾಗಾಗಿ ನವರಾತ್ರಿಯಲ್ಲಿ ವಿಶೇಷವಾಗಿ ಇದರದ್ದು ನಮಗೆ ಏನು ಶುಭವೋ ಅದನ್ನ ಮಾತ್ರ ನಾವು ಮ್ಯಾನಿಫೆಸ್ಟೇಷನ್ ಅಥವಾ ಆ ತಾಯಿಯನಿಗೆ ನಾವು ಕೇಳ್ಕೊಳ್ಳೋದ್ರಿಂದ ಅದು ಸಂಕಲ್ಪವು ದೃಢವಾಗಿ ಇದ್ದು ಎಷ್ಟೇ ಅಡೆತಡೆಗಳು ಬಂದ್ರು ಇವೆಲ್ಲವೂ ನಿವಾರಣೆ ಆಗುತ್ತೆ ಅಂತ ಒಂದು ನಮಗೆ ಆ ಬ್ರಹ್ಮಚಾರಿಣಿಯ ರೂಪದಲ್ಲಿ ಗೊತ್ತಾಗುತ್ತೆ ಅಂತ ಹೇಳ್ತೀನಿ ಪ್ರಿಯ ವೀಕ್ಷಕರೇ. ಹಾಗೆ ಯಾರಿಗಾದ್ರೂ ಮಾಂತ್ರಿಕ ಬಾಧೆ, ನಕಾರಾತ್ಮಕ ಶಕ್ತಿಗಳ ಸಮಸ್ಯೆ ಇದ್ದಂತಹ ಸಂದರ್ಭದಲ್ಲಿ ನನ್ನ ನೇರ ಭೇಟಿಗೆ ಅವಕಾಶ ಇರುತ್ತೆ ಅಂತ ಹೇಳ್ತೀನಿ. ನನ್ನ ವಾಟ್ಸಪ್ ನಂಬರ್ ಬಂದು seven zero one nine eight zero six five nine five, WhatsApp ಮುಖಾಂತರ ಸಂಪರ್ಕ ಮಾಡಿ. ಹಾಗೇನೇ ಇವತ್ತು ಸಂಜೆ ಮತ್ತೆ ಇನ್ನೊಂದು ದುರ್ಗಾ ಸಪ್ತಶತಿ ಪಾರಾಯಣದ ಒಂದು ಕಥೆಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಮತ್ತೊಮ್ಮೆ ಇಂತಹ ವಿಡಿಯೋಗಳನ್ನ ಮತ್ತೊಬ್ಬರಿಗೆ ನೀವು ಕಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತೀನಿ. ನಮಸ್ತೆ.